ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ದೆಹಲಿ ಸ್ಫೋಟ, ಹತ್ತರಿಂದ ಹನ್ನೆರಡು ಜನ ಅಮಾಯಕರು ಬಲಿ. ಈ ಸ್ಫೋಟ ಏನು, ಯಾವುದು, ಈ ಬಗ್ಗೆ ಇನ್ನೂ ಸಹ ಕೇಂದ್ರ ಸರ್ಕಾರ ಸ್ಪಷ್ಟ ಮಾಹಿತಿಯನ್ನು ನೀಡಿಲ್ಲ. ಇದುವರೆಗೆ ನಾನು ಕುಳಿತು ತಮ್ಮ ಜೊತೆ ಮಾತನಾಡುವವರೆಗೆ ಇದು ಭಯೋತ್ಪಾದಕ ದಾಳಿಯೇ ಅನ್ನುವುದನ್ನು ಕೂಡ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿಲ್ಲ. ಎಲ್ಲ ಆಂಗಲ್ಗಳಲ್ಲಿ ಈ ಒಂದು ಸ್ಫೋಟದ ಪ್ರಕರಣವನ್ನ ತನಿಖೆ ಮಾಡ್ತಿದ್ದೀವಿ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಈಗಿರುವ ಪ್ರಶ್ನೆ, ನಾನು ಮಾತನಾಡ್ತಾ ಇರುವುದು ಇದರ ಪರಿಣಾಮ ಏನು? ಈ ಒಂದು ಸ್ಫೋಟದ ನಂತರ ಇದು ಯಾವ ರೀತಿಯ ಪರಿಣಾಮವನ್ನ ದೇಶೀಯವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಪರಿಣಾಮವನ್ನು ಬೀರುತ್ತೆ? ಒಂದು, ಮೋದಿ ಸರ್ಕಾರ ಇದನ್ನ ಅಂತಾರಾಷ್ಟ್ರೀಯ ಭಯೋತ್ಪಾದನೆ ಅಂತ ಪರಿಗಣಿಸುತ್ತಾ? ಇದು ನನಗೆ ಬಹಳ ಮುಖ್ಯವಾದ ಪ್ರಶ್ನೆ ಅಂತ ಅನ್ಸುತ್ತೆ. ಅಂದ್ರೆ ಇದು ಪಾಕ್ ಪ್ರಚೋದಿತವಾದ ಭಯೋತ್ಪಾದಕ ಚಟು ಭಯೋತ್ಪಾದಕ ಚಟುವಟಿಕೆ ಅಂತ ಈಗಲೇ ಹೇಳಲಾಗ್ತಾ ಇದೆ, ಮಾಧ್ಯಮಗಳು ಹೇಳ್ತಾ ಇದ್ದಾವೆ. ಕಾರು ಅವ್ನು ಡ್ರೈವ್ ಮಾಡ್ಕೊ ಬಂದವನು ಕಾಶ್ಮೀರಿ ವೈದ್ಯ ಉಮರ್ ಏನೋ ಅವನ ಹೆಸರು. ಆದ್ರಿಂದ ಇದು ಸೊ ಬಹುಮಟ್ಟಿಗೆ needle of suspicion is towards terrorism. ಅದರಿಂದ ಇದನ್ನು ಟೆರರಿಸಂ ಅಂತ ಪರಿಗಣಿಸಿ ನಾವು ಇದನ್ನ ಯೋಚನೆ ಮಾಡೋಣ. ಸೊ ಇದು ಭಯೋತ್ಪಾದಕ ಚಟುವಟಿಕೆ ಆದರೆ ಇದನ್ನು ಕೇವಲ ಕಾಶ್ಮೀರಿ ಪ್ರಯೋಜ ಪ್ರಯೋಜಿತ ಭಯೋತ್ಪಾದನೆ ಅಥವಾ ಇದರ ಹಿಂದೆ ಪಾಕಿಸ್ತಾನ ಅಂತ ಇದೆ ಅನ್ನುವುದನ್ನ ಆ, ಕೇಂದ್ರ ಸರ್ಕಾರ ಪರಿಗಣಿಸುತ್ತೆ. ಯಾಕೆಂದ್ರೆ ಇವೆರಡೂ ವಿಚಾರದಲ್ಲಿ it will have a different impact ಅಂತ. ಒಂದು, ಇದು ಪಾಕಿಸ್ತಾನಿ ಪ್ರಚೋದಿತ ಭಯೋತ್ಪಾದನೆ ಅಂತ ಆದ್ರೆ ಹಾಗೆ ಬರುವ ಪ್ರಶ್ನೆ, ಪಾಕಿಸ್ತಾನವನ್ನ ಬುದ್ಧಿ ಕಲಿಸುವುದಕ್ಕೆ ಪಾಕಿಸ್ತಾನಕ್ಕೆ ಕೇಂದ್ರ ಸರ್ಕಾರ ಈಗೇನ್ ಮಾಡುತ್ತೆ ಅಂದ್ರೆ, ಇದು ಪಾಕ್ ಪ್ರಚೋದಿತ ಭಯೋತ್ಪಾದನೆ ಆದರೆ ಸಿಂಧೂರ, ಆಪರೇಷನ್ ಸಿಂಧೂರ ಕೂಡ ಪಾಕಿಸ್ತಾನವನ್ನ ಬದಲಿಸಿಲ್ಲ ಅನ್ನುವ ತೀರ್ಮಾನಕ್ಕೆ ಬರ್ಬೇಕಾಗತ್ತಲ್ವಾ? ನಾವು ಆಪರೇಷನ್ ಸಿಂಧೂರವನ್ನು ಮಾಡಿದ್ವಿ, ಅದು ನಮ್ಮ ಯಶಸ್ವಿ ಕಾರ್ಯಾಚರಣೆ ಅಂತ ನಾವು ಅಂದ್ಕೊಂಡ್ವಿ. ಅದರಂತೆ ಪಾಕಿಸ್ತಾನ ತಮ್ಮ ಯಶಸ್ವಿ ಅಂತ ನಡೆದೋಯ್ತು. ಅದ್ರ ನಡುವೆ Trump involvement, all these things happen. ಇಷ್ಟ ಆದ ಮೇಲೆ ಪಾಕಿಸ್ತಾನ ಪ್ರಚೋದಿತ ಭಯೋತ್ಪಾದನೆ ಇದಾದರೆ ಆಗ ಮೋದಿ ಸರ್ಕಾರ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದಕ್ಕೆ ಯಾವ ಸ್ಟೆಪ್ ಇಡುತ್ತೆ?
operation sindhoor two start ಮಾಡುತ್ತಾ? ಯಾಕಂದ್ರೆ ಮೋದಿ ಮೊದಲೇ ಹೇಳಿದ್ದಾರೆ, ಆಪರೇಷನ್ ಸಿಂಧೂರ ಕ್ಲೋಸ್ ಆಗಿಲ್ಲ, ಇನ್ನು ಒಂದೇ ಒಂದು ಭಯೋತ್ಪಾದಕ ಚಟುವಟಿಕೆ ನಡೆದ್ರೆ ಅದನ್ನು ಯುದ್ಧ ಅಂತ ಪರಿಗಣಿಸ್ತೀವಿ ಅಂತ ಮೋದಿ ಅವರು ಹೇಳಿದ್ದಾರೆ. ಹಾಗಿದ್ರೆ ಮೋದಿ ಮತ್ತು ಕೇಂದ್ರ ಸರ್ಕಾರ ಇದನ್ನ ಯುದ್ಧ ಅಂತ ಪರಿಗಣಿಸುತ್ತಾ? ಅದಿಲ್ಲ ಅಂದ್ರೆ ಇದು ಕೇವಲ ಕಾಶ್ಮೀರಿ ಉಗ್ರಗಾಮಿಗಳು ನಡೆಸಿದ್ದು ಅಂತ ಅವ್ರು ಹೇಳಿ ಸುಮ್ಮನಾದ್ರೆ ಇದು ಅಂತಾರಾಷ್ಟ್ರೀಯ ಪ್ರಚೋದಿತ ಭಯೋತ್ಪಾದನೆ ಆಗಲ್ಲ, ದೇಶಿ ಭಯೋತ್ಪಾದನೆ ಚಟುವಟಿಕೆ ಆಗುತ್ತೆ. ಸೊ ಅಂಥ ಸಿಚುವೇಶನ್ನಲ್ಲಿ ಆಗ ಪಾಕಿಸ್ತಾನವನ್ನ ದೂಷಿಸಿ ಸುಮ್ಮನಾಗಬಹುದು ಅಂತ. ಈ ಎರಡು ರೀತಿಯಲ್ಲಿ ಕೇಂದ್ರ ಸರ್ಕಾರ ಯಾವುದನ್ನ ಆಯ್ಕೆ ಮಾಡ್ಕೊಳ್ಳುತ್ತೆ ಅಂತ. Now it shows ಬಹಳ ಸೂಕ್ಷ್ಮವಾಗಿ ಕೇಂದ್ರ ಸರ್ಕಾರ ಇದರಲ್ಲಿ ಬಿಹೇವ್ ಮಾಡ್ತಿದೆ, ಈ ಎಲ್ಲ ಆಂಗಲ್ಗಳನ್ನ ಪರಿಗಣಿಸಿದಂತೆ ಕಾಣುತ್ತೆ. ಯಾಕಂದ್ರೆ ಈ ಘಟನೆ ನಡೆದು ಸುಮಾರು ಇಪ್ಪತ್ನಾಲ್ಕು ಗಂಟೆ ಆಗ್ಬೇಕು ಆಗುವ ಆಗಿದೆ. ಇಂಥ ಸಿಚುವೇಶನ್ ಅಲ್ಲೂ ಕೂಡ ಇದು ಇಂಥದ್ದು ಅಂತ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರ ಹೇಳ್ತಿಲ್ಲ. ಮೊದಲಾದ್ರೆ ಇಂಥ ಪ್ರಕರಣ ಬಂದ ತಕ್ಷಣ ತಕ್ಷಣ ಪ್ರತಿಕ್ರಿಯೆಗಳು ಬರ್ತು, ಭಯೋತ್ಪಾದಕ ಪಾಕ್ ಪ್ರಚೋದಿತ ಭಯೋತ್ಪಾದಕ ಚಟುವಟಿಕೆ ಅಂತ. ಆದ್ರೆ ಇಲ್ಲಿ ಹೇಳದೇ ಇರುವುದರ ಹಿನ್ನೆಲೆ ಕಾರಣ ಏನು? ಇವೆರಡರಲ್ಲಿ ಯಾವ್ದ ಅಡಾಪ್ಟ್ ಮಾಡ್ಕೋಬೇಕು ಅಂತ ಮೋದಿ ಸರ್ಕಾರ ಸೀರಿಯಸ್ಲಿ ಥಿಂಕ್ ಮಾಡ್ತಿದ್ಯಾ ಅಂತ. ಬಹುಮಟ್ಟಿಗೆ ಈ ಪ್ರಶ್ನೆಗೆ ಉತ್ತರ ಹೌದು ಅಂತ ನನಗೆ ಅನ್ಸುತ್ತೆ. ಯಾಕೆಂದ್ರೆ ಅದರ ಪರಿಣಾಮಗಳೇನು ಬೇಗ. ಒಂದೊಮ್ಮೆ ಇದು ಪಾಕ್ ಪ್ರಚೋದಿತ ಭಯೋತ್ಪಾದಕ ಚಟುವಟಿಕೆ ಅಂತ ಆದ್ರೆ ಆಗ ಅವರಾಡಿದ ಮಾತಿಗೆ ಮೋದಿ ಮತ್ತು ಕೇಂದ್ರ ಸರ್ಕಾರ ಬದ್ಧರಾಗಿರ್ಬೇಕು. ಆಡಿದ ಮಾತೇನು ಅಂದ್ರೆ, ಇನ್ನೊಮ್ಮೆ ಇಂತಹ ಅಟ್ಯಾಕ್ ನಡೆದ್ರೆ ಅದನ್ನು ಯುದ್ಧ ಅಂತ ಪರಿಗಣಿಸ್ತೀವಿ, then India ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನು ಸಾಧಿಸ್ ಸಾರಬೇಕು. ಯುದ್ಧ ಸಾರಿದ್ರೆ ಅದರಿಂದ ಆಗುವ ಪರಿಣಾಮ ಏನು? ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ಏನ್ ಮಾಡ್ತವೆ? ಕೇವಲ ಒಂದು ಫೋನ್ ಕಾಲ್ನಿಂದ ತಾನು ಯುದ್ಧವನ್ನು ನಿಲ್ಲಿಸಿದ್ದೇನೆ ಅಂತ ಹೇಳಿದಂತಹ ಅಮೆರಿಕಾದ ಅಧ್ಯಕ್ಷ ಟ್ರಂಪ್ ಆ ಈಗ ಏನ್ ಮಾಡಬಲ್ಲರು? ಯುದ್ಧ ಪ್ರಾರಂಭ ಆದ್ರೆ ಅವ್ರ ಮಧ್ಯೆ ಪ್ರವೇಶಿಸ್ತಾರೆ. ಯಾಕಂದ್ರೆ ಆವಾಗ ಟ್ರಂಪ್ ಅವರ ಇಮೇಜ್ ಎವ್ರಿಥಿಂಗ್ is involved. ನಾನು ಆವಾಗ ನಿದ್ದೆ ನಿಲ್ಸಿದ್ದೀನಿ, ಇದು ಮಾಡಿದ್ದೀನಿ ಅಂತ ಹೇಳಿ ಟ್ರಂಪ್ ಈಗ ಸುಮ್ಮನಿರಕ್ಕಾಗಲ್ವಲ್ಲ. ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳ ಬಗ್ಗೆ ಯಾವ ರೀತಿ ಪ್ರತಿಕ್ರಿಯೆ ನೀಡಬಹುದು ಅನ್ನೋ ಬಹಳ ಮುಖ್ಯವಾದ ಪ್ರಶ್ನೆ ಇದೆ. ಅದರ ಜೊತೆಗೆ ಯು ಸಿ that ಇದು ಕೇವಲ ಕಾಶ್ಮೀರಿ ಉಗ್ರಗಾಮಿಗಳು ಮಾಡಿದ್ದು ಅಂತಾದ್ರೆ ಆ ಇನ್ನೊಂದು ರೀತಿಯ ಪರಿಣಾಮವನ್ನು ಮೋದಿ ಸರ್ಕಾರ ಎದುರಿಸಬೇಕಾಗತ್ತೆ. ಅದೇನು ಅಂದ್ರೆ, ಕೇವಲ ಕಾಶ್ಮೀರಿ ಪ್ರಚೋದಿತ ಇದಾದ ಆಯ್ತು ಅಂತ ಅಂದ್ರೆ, ಕಾಶ್ಮೀರ ನಾರ್ಮಲೈಸ್ ಆಗಿದೆ ಅಂತ ಹೇಳಿದ ಮೇಲೂ ಕೂಡ ಅದೆಲ್ಲ ಆಗಿದೆ ಅಂತ ಕ್ಲೇಮ್ ಮಾಡಿದ್ಮೇಲೂ ಕೂಡ ಇಂತಹ ಚಟುವಟಿಕೆಯನ್ನ ತಡೆಯೋದಕ್ಕೆ ಸಾಧ್ಯ ಆಗಿಲ್ಲ. ಅದರ ವೈಫಲ್ಯವನ್ನು ಯಾರು ಹೊಂದಬೇಕು? ಮೋದಿ ಸರ್ಕಾರ. ಎರಡ್ ಸಾವಿರದ ಹದಿನಾಲ್ಕರ ನಂತರ ಅವರೇ ಅಧಿಕಾರದಲ್ಲಿರೋದು. ಅದನ್ನ ಫೇಲ್ಯೂರ್ ಅಂತ ಪರಿಗಣಿಸ್ಬೇಕಲ್ಲ. ಯಾಕಂದ್ರೆ ಈ ಹಿಂದೆ ನಡೆದ ಘಟನೆಗಳಿಗೂ ಒಂದು ಈ ಫೇಲ್ಯೂರ್ ವೈಫಲ್ಯ ಯಾರ್ದು ಅಂತ ತೀರ್ಮಾನನೇ ಆಗಿಲ್ಲ. ಪುಲ್ವಾಮಾದಲ್ಲೂ ಹಾಗೆ ಸೆಕ್ಯೂರಿಟಿ ಫೇಲ್ಯೂರ್ ಹೌದಾ ಅಲ್ವಾ ಅಂತ ತೀರ್ಮಾನ ಆಗಿಲ್ಲ. ಪೆಹಲ್ಗಾಮ್ನಲ್ಲೂ ಹಾಗೆ ಸೆಕ್ಯೂರಿಟಿ ಫೇಲ್ಯೂರ್ ಅಂತ ತೀರ್ಮಾನ ಆಗಿಲ್ಲ. ಸೊ ಅದರ ಹೊಣೆಗಾರಿಕೆಯನ್ನು ಯಾರೂ ವಹಿಸ್ಕೊಂಡಿಲ್ಲ. ಇವೆರಡು ಇದೆ. ಈಗ ವಹಿಸ್ಕೋಬೇಕಲ್ವ ಅವಾಗ? ಆಗ ಇದರ ಹೊಣೆಗಾರಿಕೆ ಕೇಂದ್ರ ಸರ್ಕಾರದ್ದು, ಮೋದಿ ಅವರದ್ದು, ಅಜಿತ್ ದೋವಲ್. ನಾವು ಇಷ್ಟೆಲ್ಲ ಇಂಟೆಲಿಜೆನ್ಸ್ ವಿಂಗ್ಗಳನ್ನು ಹೊಂದಿದ್ದೀವಿ. ನಮ್ಮದು ಆ ಯಾವುದೋ ಇಂಟೆಲಿಜೆನ್ಸಿಗೆ ಅಂತ ಒಂದು ಮಾಹಿತಿನೇ ಬಂದಿಲ್ವಾ ಆಗಿದ್ರೆ, ಗೊತ್ತೇ ಆಗಿಲ್ಲ ಒಂದು that is a failure, intelligence failure ಅಲ್ವಾ? ದೆಹಲಿಯ ಕೆಂಪುಕೋಟೆ ಸಮೀಪದಲ್ಲಿ ಯಾವುದೋ ಒಂದು ವಾಹನ ಮೂರು ಗಂಟೆಗಳ ಕಾಲ ಸುಮ್ಮನೆ ಹಾಗೆ ನಿಂತಿರುತ್ತೆ ಅಂತ ಆದ್ರೆ, ದೆಹಲಿ ದೇಶದ ರಾಜಧಾನಿ, ಹಾಗಿದ್ರೆ ಗಾಡಿ ನಿಲ್ಲಿಸ್ಬೋದ ಅಂತಂದ್ರೆ ಅಲ್ಲಿರುವ ಯಾರೋ ಸ್ಥಳೀಯರದನ್ನ ಪರಿಶೀಲನೆ ಮಾಡಲ್ವಾ? ಆಗಿದ್ರೆ ಈ ಕಾರ್ ಯಾರ್ದು, ಯಾಕೆ ಮೂರು ಗಂಟೆಯಿಂದ ನಿಂತಿದೆ ಅನ್ನೋ ಅಲ್ವಾ? ಸೊ ಈ ಪ್ರಶ್ನೆಗಳನ್ನ ಪ್ರಶ್ನೆಗಳು ಉತ್ತರಿಸಬೇಕಾದ ಅನಿವಾರ್ಯತೆ ಮೋದಿ ಅವರಿಗೆ ಬರುತ್ತೆ ಅಲ್ವಾ, ಅಮಿತ್ ಶಾ ಅವ್ರಿಗೆ ಬರುತ್ತೆ ಅಲ್ವಾ? ಇದು ಯಾರು ಯಾರು ಇದು ಫೇಲ್ಯೂರ್ ಅಂತಾದ್ರೆ ಅದು ರಾಜ್ಯ ಸರ್ಕಾರ, ಸಾರಿ ದೆಹಲಿ ಸರ್ಕಾರದ ಫೇಲ್ಯೂರ್, ಕೇಂದ್ರ ಸರ್ಕಾರದ? ದೆಹಲಿ ಸರ್ಕಾರದಂತೂ ಹೇಳಕ್ಕಾಗಲ್ಲ, ಯಾಕಂದ್ರೆ ಪೊಲೀಸ್ ಗಿಲೀಸ್ everything comes under home ministry. So Amit Shah ಅದಿಲ್ಲ. ಅಂತಾರಾಷ್ಟ್ರೀಯ ಅಂತ ಆದ್ರೆ ಓಕೆ, ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಭಯೋತ್ಪಾದಕ ಪಾಕ್ ಪ್ರಚೋದಿತ ಭಯೋತ್ಪಾದಕ ಚಟುವಟಿಕೆ ಅಂದ್ರೆ ಅದು ಬೇರೆ ಹಂಗಲ್ಲ. ಆವಾಗಲೂ ಕೂಡ they will have to react ಅಲ್ವಾ? ಮೋದಿ ಸರ್ಕಾರ ರಿಯಾಕ್ಟ್ ಮಾಡ್ಬೇಕು ಅವಾಗ. ಸೊ ಅವರ ಅವ್ರ ಮಾತಂತೆ ಪಾಕಿಸ್ತಾನ ಜೊತೆ ಯುದ್ಧಕ್ಕೆ ಸಿದ್ಧರಾಗಬೇಕು. ಆ ಸಿಚುವೇಶನ್ ಇದೆ ಇವತ್ತು. ಅಮೆರಿಕ ರಿಯಾಕ್ಷನ್ ಯಾವ ರೀತಿ ಇರುತ್ತೆ? ಇಂತಹ ಹಲವು ಪ್ರಶ್ನೆಗಳಿವೆ. ಆದ್ರೆ ನನಗಿರುವ ಒಂದು ಆತಂಕ ಅಂತಂದ್ರೆ, ನಾನು ಇನ್ನೊಂದು ಸಂದರ್ಭದಲ್ಲೂ ಹೇಳಿದೆ, ನೀವು ಭಾರತದ ಮೇಲೆ ಏನು ಇಂತಹ ಸತತವಾದ ಭಯೋತ್ಪಾದಕ ದಾಳಿಗಳು ಇನ್ನೊಂದು ನಡೀತಾ ಬಂದು ತೊಂಬತ್ತರ ದಶಕ ಕಳೆದ ಶತಮಾನದಲ್ಲಿ ನಡೀತಾ ಬಂದಲ್ವಾ? ಆದ್ರೆ ಮೇಜರ್ ಆಗಿ ನೀವು ಎರಡ್ ಸಾವಿರದ ಹದಿನಾಲ್ಕರ ನಂತರ ತಗೊಳ್ಳಿ. ಸೊ ಬಾಂಬ್ ಬಾಂಬ್ ದಾಳಿ ಆಗಿದ್ದು ಎರಡ್ ಸಾವಿರದ ಹನ್ನೊಂದರ ನಂತರ ದೆಹಲಿಯಲ್ಲಿ ಎಸ್ ಇಲ್ಲಿವರೆಗೆ ಆಗಿರ್ಲಿಲ್ಲ, ಸಂತೋಷ ಪಡುವಂತದ್ದು. ಅದ್ರ ಜೊತೆಗೆ ಈಗ ಆಗಿದ್ದು ಕೂಡ ಇನ್ನೂ ದೊಡ್ಡ ಹಾನಿಯಾಗ ತಪ್ಪಲ್ಲ ಅನ್ನೋ ಒಂದು ಸಮಾಧಾನ ಅಷ್ಟೆ. ಆದ್ರೆ ಈ ಬದಲು ಕಾಶ್ಮೀರದಲ್ಲೇ ನಡೆದ ಎರಡು ಭಯೋತ್ಪಾದಕ ದಾಳಿಗಳೇನಿವೆ, ಆ ದಾಳಿಗಳನ್ನು ಒಂದು ಅದರ ತನಿಖೆ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಿ ಯಾರು ಆ ದಾಳಿ ನಡೆಸಿದ್ದಾರೆ ಅನ್ನುವುದನ್ನೇ ನಮಗೆ ಪತ್ತೆ ಮಾಡೋದಕ್ಕಾಗಲ್ಲ ಅಂದ್ರೆ ಇದಕ್ಕೊಂದು ಇಂಟ್ರೋಸ್ಪೆಕ್ಷನ್ ಬೇಕಲ್ವಾ, ಇಂಟ್ರೋಸ್ಪೆಕ್ಷನ್.
ಅಲ್ವಾ? ನಾವು ಆತ್ಮಾವಲೋಕನ ಮಾಡ್ಕೋಬೇಕಲ್ಲ. ನಮ್ದೆಲ್ಲ ಇರ್ಲಿ, ನಮ್ಮ ಪ್ರೀತಿ, ಭಕ್ತಿ, ದೇಶಭಕ್ತಿ ಎಲ್ಲ ಇಟ್ಕೊಂಡು ನೋಡೋಣ. ಆದ್ರೆ ವೈಫಲ್ಯವನ್ನು ನೋಡ್ಬೇಕಾದ್ರೆ ಒಂದು ವೈಚಾರಿಕ ಮನಸ್ಥಿತಿ ಬೇಕು ಅಂತ. ನಾವು ಈ ಮೋದಿ ಅಮಿತ್ ಶಾ ಆ ಮೋಹದಿಂದ ಹೊರಗಡೆ ಬಂದು ಇದನ್ನ ಯೋಚನೆ ಮಾಡ್ಬೇಕು. ಅವರ ಮೋಹದ ಬಲ ಒಳಗೆ ಸಿಕ್ಕಂಡು ನೀವು ಯೋಚನೆ ಮಾಡಿದ್ರೆ ಇದಕ್ಕೆ ಉತ್ತರ ಸಿಗಲ್ಲ. ಅದರ ಹೊರಗಡೆ ಬಂದು ಯಾಕೆ ವೈಫಲ್ಯ, ಯಾಕೆ ಆ ಪಹಲ್ಗಾಮ್ ಮತ್ತು ಆ ಇದರ ದಾಳಿಯ ಇವರು ಯಾಕಾಗಿಲ್ಲ, ಯಾಕೆ ಅಲ್ಲೂ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗುತ್ತೆ, ಇಲ್ಲೂ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗುತ್ತೆ. ಈ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯ್ತು, ಆಗುತ್ತೆ ಒಂದು ಸಲ ಹ್ಯೂಮನ್ ಇದು, ಅದ್ರದಕ್ಕೆ ರೆಸ್ಪಾನ್ಸಿಬಿಲಿಟಿಯನ್ನು ಫಿಕ್ಸ್ ಮಾಡದೇ ಇದ್ರೆ ಇದು ಅನುದಿನವೂ ನಡೆಯುವ ಒಂದು ಚಟುವಟಿಕೆ ಅಂತ ಆಗ್ಬಿಡುತ್ತೆ ಅಲ್ವಾ? ಆಗ ದೇಶದ ಆ ಜನರ, ಸಾಮಾನ್ಯ ಜನರ ರಕ್ಷಣೆ ಮಾಡುವವರು ಯಾರು? ಅದು ಯಾರ್ದ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ ಅವಾಗ. ಸೊ I think ಕಳೆದ ನಿನ್ನೆಯಿಂದ ಕೂಡ ಹಲವು ಮೀಟಿಂಗ್ ನಡೆದಿವೆ. ಪ್ರಧಾನಿಯವರು ಇಲ್ಲ, ಭೂತಾನಕ್ಕೆ ಹೋಗಿದ್ದಾರೆ. ಸೊ ಉಳಿದ ಹೋಮ್ ಮಿನಿಸ್ಟರ್ ಹಂತದಲ್ಲಿ ಈ ಬಗ್ಗೆ ಮಾತುಕತೆ ಇನ್ನೊಂದು ನಡೀತಾ ಇರ್ಬೋದು. How to deal with ಇದನ್ನ ಯಾವ ರೀತಿ ಪರಿಗಣಿಸಬೇಕು ಅನ್ನೋದನ್ನೇ ಕೇಂದ್ರ ಸರ್ಕಾರಕ್ಕೆ ಬಹುದೊಡ್ಡ ಗೊಂದಲವನ್ನು ಸೃಷ್ಟಿ ಮಾಡಿರ್ಬೋದು ಅಂತ. ಇದನ್ನ ಪಾಕ್ ಪ್ರಚೋದಿತ ಭಯೋತ್ಪಾದನೆ ಅಂತ, ಯಾಕೆಂದ್ರೆ it shows ನಾವು ಏನಾದ್ರು ಈಗ ಬಂದ್ ಬರೋಕ ಜೈಷ್ ಎ ಮೊಹಮ್ಮದ್ ಅಂತ ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ಸಂಘಟನೆಗಳೇನಿವೆ ಅದರ ಹ್ಯಾಂಡ್ ಇದೆ ಅಂತ ಹೇಳಲಾಗ್ತಾ ಇದೆ. ಅದಿದ್ರೆ ಇದು ನಿಜ ಪಾಕಿಸ್ತಾನದ hand, then you have to ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಲೇಬೇಕಲ್ವಾ? ಅದು ಬುದ್ಧಿ ಕಲಿಸಿಲ್ಲ ಅಂದ್ರೆ ಅದು ಕೇಂದ್ರ ಸರ್ಕಾರದ ಮೋದಿ ಅಮಿತ್ ಶಾ ಅವರ ವೈಫಲ್ಯ ಅಂತ ಆಗಲ್ವಾ? ಗುಜರಾತ್ ಲಾಬಿ ಫೇಲ್ಡ್ ಅಂತ ಆಗುತ್ತಲ್ವಾ? ಯಾಕಂದ್ರೆ ಅವ್ರ ನಿಯಂತ್ರಣದಲ್ಲಿ ದೇಶ ಇದೆ. ಸೊ ಅವರು ಈಗ ಯಾವ ಸ್ಥಿತಿ ಅಂದ್ರೆ ಈಗ ಇದನ್ನ ನಿರ್ವಹಿಸುವ ಬಗೆ ಹೇಗೆ ಅಲ್ವಾ? ಅದು ಈ ದೇಶದ ಜನರ ಮೇಲೆ ಯಾವ ಪರಿಣಾಮ ಬೀರಿದೆ ಅನ್ನೋದಕ್ಕೆ ಟೆಸ್ಟ್ ನಡೀಬಹುದು. ಯಾಕಂದ್ರೆ ಬಿಹಾರ್ ಎಲೆಕ್ಷನ್ ಏನಿದೆ, ಮೊದಲ ಹಂತ ಏನಿದೆ, ಮೊದಲ ಹಂತ ಚುನಾವಣೆ ಆದಾಗ ಯಾವುದು ಭಯೋತ್ಪಾದಕ ಚಟುವಟಿಕೆ ನಡೆದಿರ್ಲಿಲ್ಲ. ಈಗ ಎರಡನೇ ಹಂತದ್ದು ಮತ್ತು ಕೊನೆ ಹಂತದ್ದು ನಡಿಬೇಕಾದ್ ನಡೆದಿದೆ. ಇದನ್ನ ದೇಶದ ಜನ, ಎಸ್ಪೆಷಲಿ ಬಿಹಾರ್ ಜನ ಇದನ್ನ ಹೆಂಗ್ ಸ್ವೀಕಾರ ಮಾಡ್ತಾರೆ ಅನ್ನೋ ಪ್ರಶ್ನೆ ಕೂಡ ಇದೆ. ಅದನ್ನು ನೋಡ್ಬಿಟ್ಟು ಮೋದಿ ಸರ್ಕಾರ ತನ್ನ ಮುಂದಿನ ತೀರ್ಮಾನವನ್ನು ಕೈಗೊಳ್ಬೋದು. ಜನ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ they can think it over, ಏನ್ ಮಾಡಬೇಕು ಏನು ಅನ್ನೋದನ್ನ ಅಲ್ವಾ? ಸೊ ಅದಕ್ಕಾಗಿ ಯೋಚನೆ ಮಾಡ್ತಾ ಇದ್ದಾಗ ಕಾಣುತ್ತೆ. Let us wait and see. ಈ ಭಯೋತ್ಪಾದಕ ಚಟುವಟಿಕೆ ನಡೆಸುವ ಈ ಪಾಪಿಗಳು ಯಾರಿದಾರಲ್ಲ ಅವರನ್ನ ಯುಸಿ ಹಿಡಿದು ಅವರನ್ನ ಕಾನೂನಿನ ಪ್ರಕಾರನೋ ಇನ್ನೊಂದು ಪ್ರಕಾರನೋ ಶಿಕ್ಷೆಗೆ ಒಳಪಡಿಸಬೇಕಾದಂಥ ಅನಿವಾರ್ಯತೆ ಇದೆ. ಅದು ಮಾಡಕ್ ಸಾಧ್ಯ ಆಗ್ತಾ ಆಗುತ್ತಾ? ಹಾಗೇನೆ ಯಾವಾಗ ಆ ಪಹಲ್ಗಾಮ್ ಮತ್ತು ಆ ಪುಲ್ವಾಮಾ ದಾಳಿಗಳಂತೆ ಇಲ್ಲೂ ಕೂಡ ದಾಳಿ ಮಾಡಿದವರು ಯಾರು ಅಂತ ಗೊತ್ತಾಗದೆ ಎಲ್ಲ ಮತ್ತೆ ಸಮಾಧಿಯಾಗಿ ಹೋಗುತ್ತಾ? ಆ ಆತಂಕ ಕೂಡ ನನಗೆ ಕಾಡ್ತಾ ಇದೆ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ.